ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
health insurance ಎಷ್ಟೋ ಬಾರಿ ನಿಮಗೆ ಅದರ ಪ್ರಯೋಜನ ಅವಶ್ಯಕತೆಯಲ್ಲಿ ಸಿಕ್ಕಿರೋದಿಲ್ಲ. ಹಲವು ಬಾರಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದ್ಮೇಲೆ insurance ರಿಜೆಕ್ಟ್ ಆಗುವ ಸಂದರ್ಭ ಕೂಡ ಬಂದಿರುತ್ತೆ. ನಿಮಗೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಸಹಾಯ ಮಾಡಲು ಅಂತ I assist ಎಂಬ ಸಂಸ್ಥೆ ನಿಮಗೆ ಸಹಾಯವಾಗಲಿದೆ. ರಾಧಿಕಾ ಅವರಿಂದ ಈ ಸಂಸ್ಥೆ ಉದ್ಭವವಾಗಿದೆ. ಈ ಸಂಸ್ಥೆಯ ವತಿಯಿಂದ insurance ಅಸಿಸ್ಟೆಂಟ್ ಬಗ್ಗೆ ನಿಮಗೆ ಮಾಹಿತಿ ದೊರೆಯಲಿದೆ.
ಹೌದು, I assist ಅಂತ ಹೇಳಿ ಹೇಳಿದ್ರೆ ಫುಲ್ ಫಾರ್ಮ್ ಬಂದು insurance ಅಸಿಸ್ಟ್ ಅಂತ ಹೇಳಿ. ಸೊ ಈ insurance ಅಸಿಸ್ಟಲ್ಲಿ ನಾವು ಏನು ಮಾಡ್ತೀವಿ ನಿಮಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸಾರ್ವಜನಿಕರಿಗೆ ಇದರ ಸದುಪಯೋಗವನ್ನ ತಿಳಿಸಲು I assist ಎಂಬ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ನಿಮಗೆ ಅವಶ್ಯಕತೆ ಇರುವ ಸಂದರ್ಭದಲ್ಲಿ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮಗೆ ಎಲ್ಲಾ ಮಾಹಿತಿಯನ್ನ ಕೊಡಲು I assist ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ.
Insurance ಪ್ರೀಮಿಯಂ ಕಟ್ಟಿದ್ರು ಅವ್ರಿಗೆ ಬೇಕಿರೋ ಸಮಯದಲ್ಲಿ ಆ insurance ಕವರೇಜ್ ಸಿಗೋದಿಲ್ಲ.
ಸೊ ಎಷ್ಟೋ ಜನಕ್ಕೆ ಪಾಲಿಸಿ ಮಾತ್ರ ತಗೊಂಡಿರ್ತಾರೆ, ಅದರೊಳಗಡೆ ಎಷ್ಟು ಬೆನಿಫಿಟ್ಸ್ ಇರುತ್ತೆ, ಆ ಬೆನಿಫಿಟ್ಸ್ನ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ.
ಸುಲಭವಾಗಿ insurance ಹೇಗೆ ಪಡೆಯಬೇಕು?
ಸೊ ಪಾಲಿಸಿ ತಗೊಂಡಾದ್ಮೇಲೆ ಎಲ್ಲರಿಗೂ ಒಂದು ಗೊಂದಲ ಇರುತ್ತೆ, ಈ ಪಾಲಿಸಿನಲ್ಲಿ ಏನು ಕವರ್ ಆಗುತ್ತೆ, ಏನು ಕವರ್ ಆಗಲ್ಲ ಅಂತ.
ಪ್ರಿಯ ವೀಕ್ಷಕರೇ, ಈ ದಿನ ವಿಶೇಷವಾದ ಒಂದು ಸಂಚಿಕೆಯೊಂದಿಗೆ ತಮ್ಮ ತಮ್ಮೊಂದಿಗೆ ಬಂದಿದ್ದೇನೆ. Insurance ಟಾಪಿಕ್. Insurance ಅನ್ನೋದು ನಮ್ಮ ಜೀವನಕ್ಕೆ ಎಷ್ಟು ಒಂದು ವಿಶೇಷವಾದದ್ದಂದರೆ ಒಂದು ಕೋವಿಡ್ ಸಮಯದಲ್ಲಿ ನೋಡಿದ್ದೀವಿ. ಯಾಕಂದರೆ ಕೋವಿಡ್ ಬಂದಿರೋ ಸಮಯದಲ್ಲಿ insurance ಇರೋರು ಜೀವನವನ್ನು ಪಡೆದರು, insurance ಇಲ್ಲದವರು ಜೀವನವನ್ನು ಕಳೆದುಕೊಂಡರು. ಅದೇ ರೀತಿ ಈ ದಿನ insurance ಇರೋರಿಗೆ ಒಂದು ವಿಶೇಷವಾದ ಜೀವನವನ್ನು ಒದಗಿಸ್ತಾ ಇದೆ ಒಂದು I assistant I assistant ಅಂತ ಆ ಸಂಸ್ಥೆಯವರು ಸಾಕಷ್ಟು ಒಂದು ಉಪಕಾರಗಳನ್ನು ಮಾಡ್ತಾ ಇದ್ದಾರೆ. ಅದರ ಹಿಂದೆ ಯಾವ ರೀತಿ ಒಂದು insurance ಗೆ ಒಂದು ವಿಶೇಷವಾದ ಕೊಡುಗೆಗಳು ಕೊಡ್ತಾ ಇದ್ದಾರೆ ಅಂದರೆ ಕ್ಲುಪ್ತವಾಗಿ ನಮ್ಮ ಮಧ್ಯದಲ್ಲಿ ರಾಧಿಕಾ ಅವರು ಇದ್ದಾರೆ, ಅದರ ಸಂಸ್ಥಾಪಕರು. ಅದರ ವಿಶೇಷತೆ ನಾವು ಕ್ಲುಪ್ತವಾಗಿ ಅವರೊಂದಿಗೆ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ತೆ.
ಹೊಸದಾಗಿ I assistant ಅಂತ ಒಂದು
ಹೌದು, I assist ಅಂತ ಹೇಳಿ ಹೇಳಿದ್ರೆ ಫುಲ್ ಫಾರ್ಮ್ ಬಂದು insurance ಅಸಿಸ್ಟ್ ಅಂತ ಹೇಳಿ. ಸೊ ಈ insurance ಅಸಿಸ್ಟಲ್ಲಿ ನಾವು ಏನು ಮಾಡ್ತೀವಿ ನಿಮಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪಾಲಿಸಿ ತಗೊಂಡಾದ್ಮೇಲೆ ಎಲ್ಲರಿಗೂ ಒಂದು ಗೊಂದಲ ಇರುತ್ತೆ, ಈ ಪಾಲಿಸಿನಲ್ಲಿ ಏನು ಕವರ್ ಆಗುತ್ತೆ, ಏನು ಕವರ್ ಆಗಲ್ಲ ಅಂತ ಹೇಳಿ. ಸೊ ಎಷ್ಟೋ ಜನಕ್ಕೆ ಪಾಲಿಸಿ ಮಾತ್ರ ತಗೊಂಡಿರ್ತಾರೆ, ಅದರೊಳಗಡೆ ಎಷ್ಟು ಬೆನಿಫಿಟ್ಸ್ ಇರುತ್ತೆ, ಆ ಬೆನಿಫಿಟ್ಸ್ನ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ನಿಮಗೆ ಒಂದು ಅಸಿಸ್ಟೆನ್ಸ್ನ ಕೊಡ್ತೀವಿ. ಅಂದರೆ ನಿಮ್ಮ ಪಾಲಿಸಿ ಡೀಟೇಲ್ಸ್ನ ನಮಗೆ ಶೇರ್ ಮಾಡೋದಲ್ಲಿ, ಸೊ ನಿಮ್ಮ ಪಾಲಿಸಿನಲ್ಲಿ ನೀವು ಎಂತೆಂಥ ಬೆನಿಫಿಟ್ಸ್ನ ತಗೋಬೋದು. ಸಪೋಸ್ ನೀವು ಹಾಸ್ಪಿಟಲೈಸೇಷನ್ ಆಗಕ್ಕೆ ಮುಂಚೆ ಮಾಡಿದಂತಹ ಎಕ್ಸ್ಪೆನ್ಸಸ್ ಇರ್ಬೋದು, ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ನಂತರದ ಬಿಲ್ಲಗಳನ್ನ ಇರ್ಬೋದು, ಇಲ್ಲ ಅಂತ ಹೇಳಿ ಹೇಳಿದ್ರೆ ನಿಮ್ಮ ಒಂದು ವರ್ಷದ health ಚೆಕಪ್ಸ್ ಇರ್ಬೋದು, ಸೊ ನಿಮ್ಮ ಒಂದು ಮೆಡಿಸಿನ್ ಬಿಲ್ ಇರ್ಬೋದು, ಇದನ್ನ ಎಲ್ಲಾನು ಕೂಡ ನೀವು ಯಾವ ರೀತಿ ಕ್ಲೇಮ್ ಮಾಡ್ಕೋಬೇಕು, ಡಿಸ್ಚಾರ್ಜ್ ಟೈಮಲ್ಲಿ ಹಾಸ್ಪಿಟಲಿಂದ ಬರಬೇಕಾದ್ರೆ ನೀವು ಯಾವ ಯಾವ ಪ ಪತ್ರಗಳನ್ನ ಆಗಿರ್ಬೋದು, ಇಲ್ಲ ಡಾಕ್ಟರ್ ಲೆಟರ್ನ ಆಗಿರ್ಬೋದು ನೀವು ಕಲೆಕ್ಟ್ ಮಾಡಬೇಕು ಅನ್ನೋದನ್ನ ನಾವು ನಿಮಗೆ ತಿಳಿಸಿಕೊಡ್ತೀವಿ.
ಡಾಕ್ಟರ್ ಅಕ್ಷಿತಾ ಶೆಟ್ಟಿ, ಜಿಯೋಸ್ಟಾರ್ ಹಾಸ್ಪಿಟಲಿಂದ.
ಎಷ್ಟೋ ಜನ insurance ಪ್ರೀಮಿಯಂ ಕಟ್ಟಿದ್ರು ಅವ್ರಿಗೆ ಬೇಕಿರೋ ಸಮಯದಲ್ಲಿ ಆ insurance ಕವರೇಜ್ ಸಿಗೋದಿಲ್ಲ, ಕೆಲವೊಮ್ಮೆ ರಿಜೆಕ್ಷನ್ಸ್ ಆಗುತ್ತೆ. ಅಂಥವರಿಗೆ ಸುಲಭವಾಗಿ insurance ಹೇಗೆ ಪಡೆಯಬೇಕು, ಅದರಿರೋ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೆಲವರಿಗೆ ವೃದ್ಧರಿಗೆ ಸ್ಪೆಷಲಿ ಅದು ಓದೋಕ್ಕೆ ಬರಲ್ಲ, ಅರ್ಥ ಆಗಿರಲ್ಲ, ಅದನ್ನೆಲ್ಲ ತಿಳಿಸಿ ಬಿಡಿಸಿ ಜೊತೆಗೆ ಅಸಿಸ್ಟ್ ಮಾಡೋ ಹಂಗೆ ಒಂದು ಹೊಸದಾದ ಒಂದು ಸಂಸ್ಥೆ ನಮ್ಮ ಬೆಂಗಳೂರಲ್ಲಿ ರಾಧಿಕಾ ಅವ್ರು ಮಾಡಿದ್ದಾರೆ. ಅವರು ಮತ್ತು ಅವರ ಟೀಮ್ ಅವರು ತುಂಬ ಚೆನ್ನಾಗಿ ಇದನ್ನು ಪ್ರತಿ ಪೇಷಂಟ್ಗೆ ಕವರೇಜ್ ಸಿಗೋ ಹಾಗೆ ಹೆಲ್ಪ್ ಮಾಡ್ತಾರೆ. I assistance ಅಂತ ಈ ಒಂದು ಸಂಸ್ಥೆಯ ಹೆಸರು. ಒಬ್ಬ ಇಂಡಿವಿಜುವಲ್ insurance ಪೇಯರ್ ಕೂಡ ಇವ್ರ ಜೊತೆ ಟೈಅಪ್ ಮಾಡ್ಕೊಬೋದು, ಇವರ ಒಂದು ಅಸಿಸ್ಟೆನ್ಸ್ನ ಪಡೆಯಬಹುದು. ಸೊ ಸುಲಭವಾಗಿ ಹಾಸ್ಪಿಟ್ಲಲ್ಲಿ insurance ಕವರೇಜಸ್ನ ಮಾಡ್ಕೊಬೋದು. ಜೊತೆಗೆ ಹಾಸ್ಪಿಟಲ್ಸ್ ಕೂಡ ನಮಗೆ ಕೂಡ ತುಂಬಾ ಈಸಿ ಆಗಿದೆ. ಪೇಷಂಟ್ ಯಾರ್ಯಾರಿಗೆ insurance ಇದೆ, ನಾವು ಇವ್ರ ಜೊತೆ ಟೈಅಪ್ ಮಾಡಿದಾಗ ಇವ್ರು ಕಂಪ್ಲೀಟ್ ಆಗಿ ಅವರ ಒಂದು ಡೀಟೇಲ್ಸ್ ಮತ್ತು ಎಷ್ಟು ಅವರಲ್ಲಿ ಆ insurance ಪಡೆಯಬಹುದನ್ನ ನಮಗೂ ಕೂಡ ತುಂಬಾ ಹೆಲ್ಪ್ ಆಗಿದೆ. ಸೊ ಇದರ ಸೌಲಭ್ಯನ ತಾವು ಕೂಡ ಪಡೆಯಿರಿ. ಹಾಗೂ ಇಂಥ ಒಂದು ಸಂಸ್ಥೆ ಇರೋದ್ರಿಂದ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿದೆ ಎಲ್ಲ ವರ್ಗದ ಜನರಿಗೂ. ಅವ್ರಿಗೆ ಇಂಗ್ಲೀಷ್ ಬರಲಿ ಅಥವಾ ಬೇರೆ ಭಾಷೆ ಬರಲಿ, ಕೆಲವೊಮ್ಮೆ insurance ಪ್ರೀಮಿಯಮ್ಸ್ ಅವರ ಮಕ್ಕಳು ಪೇ ಮಾಡಿರ್ತಾರೆ, ತಂದೆ ಮಕ್ಕಳು ಎಲ್ಲೋ ಅಬ್ರಾಡಲ್ಲಿ ಇರ್ತಾರೆ, ತಂದೆ ತಾಯಿ ಇಲ್ಲಿರ್ತಾರೆ. ಅವ್ರು ಹಾಸ್ಪಿಟಲ್ಗೆ ಹೋದಾಗ ಹಾಸ್ಪಿಟಲ್ ಕಡೆಯಿಂದ insurance ಕಂಪನಿ ಕ್ಲೇಮ್ ಮಾಡಿದಾಗ insurance ಕಂಪನೀಸ್ ಅವ್ರಿಗೆ ಆ ಕವರೇಜ್ ಕೊಡಲ್ಲ, ನಿಮ್ಮ ಸ್ಲಾಟ್ಸಲ್ಲಿ ಇದು ಬಂದಿರಲ್ಲ, ಕೆಲವೊಮ್ಮೆ ಅದು ರಾಂಗ್ ಆಗಿ ಕೂಡ ಅವರು ಇದು ಮಾಡಿರ್ತಾರೆ. ಸೊ ಆ ಟೈಮಲ್ಲಿ ಈ ಥರ ನಮಗೆ ಹೆಲ್ಪ್ ಮಾಡೋ ಒಬ್ಬ ಕೌನ್ಸಿಲರ್ ಅಸಿಸ್ಟೆಂಟ್ ಇದ್ದರೆ ಆ ಕಂಪನಿಯವ್ರ ಹತ್ರ ಮಾತಾಡಿ ಅವ್ರಿಗೆ ದೊರಕಬೇಕಾದ ಸೌಲಭ್ಯ ಹಾಗೂ ಕವರೇಜ್ನ ಕೊಡಿಸೋದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಐ ಅಸಿಸ್ಟೆನ್ಸ್ಗೆ ನಮ್ಮ ಕಡೆಯಿಂದ ಕಂಪ್ಲೀಟ್ ಸಪೋರ್ಟ್. ತಾವು ಕೂಡ ಈ ಒಂದು ಅಸಿಸ್ಟೆಂಟ್ಗೆ ಟೈ ಅಪ್ ಮಾಡ್ಕೊಳ್ಳಿ ಅಂತ ಕೋರ್ತೀವಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.